ಓ, ನಾನಿವತ್ತು ಸಾರು ಮಾಡಿದ್ದು ಸಾಂಬ್ರಾಣಿ. ಮನು ಖುಷಿಯಲ್ಲಿ ಹಾಡು ಕೇಳ್ತಾ ಉಂಟು. ನೋಡ ಏನು ಮಾಡ್ತಾನೆಪ್ಪ ನೋಡುವ. ನೋಡ ನೋಡ ಯಾರಿಗೆ.
ಬೇಲ್ಪುರಿ ಖಾ रहा था, लड़की घुमा रहा था, अरे मिर्ची लगी तो अरे नहीं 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 नहीं।
<laughs>
ನೋಡಿ, ಇದು ಸಾಂಬ್ರಾಣಿ, ನಿಮಗೆಲ್ಲ ಗೊತ್ತಿರ್ಬೋದು. ಇದನ್ನು ದೊಡ್ಡ ಪತ್ರೆ ಅಂತ ಕೂಡ ಕನ್ನಡದಲ್ಲಿ ಹೇಳ್ತಾರೆ. ಇದರಿಂದ ಇವತ್ತು ಸಿಂಪಲ್ಲಾಗಿ, ತುಂಬ ಸಿಂಪಲ್ಲಾಗಿ ಸಾರು ಮಾಡೋದು ಹೇಗೆ ಅಂತ ನಾವು ಇವತ್ತು ಈ ವಿಡಿಯೋದಲ್ಲಿ ನೋಡುವ. ನೋಡಿ, ಒಂದು 6-7 ಸೊಪ್ಪುಗಳನ್ನು ನಾನು ತೆಗೆದು ತೊಳೆದು ರೆಡಿ ಮಾಡಿಟ್ಟುಕೊಂಡಿದ್ದೇನೆ ನೋಡಿ. ಈಗ ಅದನ್ನು ಚಿಕ್ಕದಾಗಿ ಕಟ್ ಮಾಡಿಕೊಳ್ಬೇಕು. ಈ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡಿಕೊಳ್ತಾ ಇದ್ದೇನೆ. ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಸುಮಾರು ಔಷಧಿ ಅಂಶ ಇದೆ ಇದರಲ್ಲಿ. ಹಾಗಾಗಿ ತುರಿಕೆಗೆ ಆಗಿರ್ಬೋದು, ಶೀತ ತಲೆನೋವಿಗೆ ಆಗಿರ್ಬೋದು, ಇದು ಎಲ್ಲದಕ್ಕೂ ಒಳ್ಳೆಯ ಒಂದು ಔಷಧಿ ಅಂತ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ಚಿಕ್ಕದಾಗಿ ಕೊಚ್ಚಿಕೊಂಡು ರೆಡಿ ಮಾಡಿ ಇಟ್ಟುಕೊಳ್ತಾ ಇದ್ದೇನೆ ನೋಡಿ. ಈಗ ಇದಕ್ಕೆ ಬೆಳ್ಳುಳ್ಳಿ ಉಪಯೋಗಿಸ್ತಾ ಇದ್ದೇನೆ ನಾನು. ಅದನ್ನು ಕೂಡ ಸುಲಿದು ರೆಡಿ ಮಾಡಿಟ್ಟುಕೊಂಡಿದ್ದೇನೆ ನೋಡಿ. ಅದನ್ನು ಕಟ್ ಮಾಡಿಕೊಳ್ಬೋದು ಅಥವಾ ಹಾಗೆ ಕೂಡ ಹಾಕ್ಬೋದು. ನೋಡಿ, ಹೀಗೆ ರೆಡಿ ಮಾಡಿಟ್ಟುಕೊಂಡಿದ್ದೇನೆ. ಈಗ ಒಂದು ಪಾತ್ರೆ ಇಟ್ಟುಕೊಂಡಿದ್ದೇನೆ, ಅದಕ್ಕೆ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ ನೋಡಿ. ತೆಂಗಿನೆಣ್ಣೆ ಬಿಸಿಯಾದಾಗ ಸಾಸಿವೆ ಹಾಕ್ತಾ ಇದ್ದೇನೆ, ಒಣಮೆಣಸನ್ನು ಕೂಡ ಹಾಕ್ತಾ ಇದ್ದೇನೆ ನೋಡಿ. ಈಗ ಒಳ್ಳೆ ಒಗ್ಗರಣೆ ಸಿಡಿತಾ ಉಂಟು ನೋಡಿ. ಈಗ ಅದಕ್ಕೆ ಬೆಳ್ಳುಳ್ಳಿಯನ್ನು ಹಾಕಿಕೊಳ್ಬೇಕು. ಈಗ ನೋಡಿ, ಬೆಳ್ಳುಳ್ಳಿಯನ್ನು ರೆಡಿ ಮಾಡಿಟ್ಟದಲ್ಲ, ಅದನ್ನು ಹಾಕಿಕೊಂಡು ಅದು ಸ್ವಲ್ಪ ಕೆಂಪಾಗುವವರೆಗೆ ಫ್ರೈ ಮಾಡಬೇಕು. ಒಳ್ಳೆ ಚೆನ್ನಾಗಿ ಕೆಂಪಾಗಬೇಕದು. ಕೆಂಪಾದಾಗ ಅದಕ್ಕೆ ಸಾಂಬ್ರಾಣಿ, ಕೊಚ್ಚಿಟ್ಟ ಸಾಂಬ್ರಾಣಿ ಉಂಟಲ್ಲ, ಅದನ್ನು ಕೂಡ ಹಾಕಿ ಸ್ವಲ್ಪ ಫ್ರೈ ಮಾಡ್ತೇನೆ. ಸ್ವಲ್ಪ ಹಸಿ ವಾಸನೆ ಹೋದರೆ ಆಯಿತು ಅಷ್ಟೇ. ಅದನ್ನು ಕೂಡ ಫ್ರೈ ಮಾಡ್ತಾ ಇದ್ದೇನೆ. ಚೆನ್ನಾಗಿ ಫ್ರೈ ಆಗಬೇಕು. ಬೆಳ್ಳುಳ್ಳಿಯನ್ನು ಇನ್ನೂ ಕೂಡ ಸ್ವಲ್ಪ ಹುರಿಬೋದು, ಮಗನಿಗೆ ಅಷ್ಟು ಇಷ್ಟ ಇಲ್ಲ, ಹಾಗಾಗಿ ನಾನು ಇಷ್ಟೇ ಹುರಿದಿದ್ದೇನೆ. ನಿಮಗೆ ಬೇಕಾದರೆ ಇನ್ನೂ ಸ್ವಲ್ಪ ಜಾಸ್ತಿ ಹುರಿದುಕೊಳ್ಬೋದು, ಇನ್ನೂ ಸ್ವಲ್ಪ ಕೆಂಪು ಮಾಡಿಕೊಳ್ಬೋದು. ನೋಡಿ, ಈ ರೀತಿಯಾಗಿ ಹುರಿದುಕೊಳ್ತಾ ಇದ್ದೇನೆ. ತುಂಬ ಹುರಿಬೇಕು ಅಂತಿಲ್ಲ. ಈಗ ನೋಡಿ, ಅದಕ್ಕೆ ಸ್ವಲ್ಪ ಒಂದು ಚಿಟಿಕೆ ಅರಶಿನ ಹುಡಿ, ನಮಗೆ ಖಾರಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಮೆಣಸಿನ ಹುಡಿಯನ್ನು ಹಾಕ್ತಾ ಇದ್ದೇನೆ. ಈಗ ಅದನ್ನು ಸ್ವಲ್ಪ ಜಸ್ಟ್ ಮಿಕ್ಸ್ ಮಾಡಿ ಅದಕ್ಕೆ ಹುಳಿ ನೀರು ನಮಗೆ ರುಚಿಗೆ ತಕ್ಕಷ್ಟು, ಅಂದರೆ ನಾನು ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಳಿ ತೆಕ್ಕೊಂಡಿದ್ದೇನೆ. ನಾವು ಎಷ್ಟು ಕ್ವಾಂಟಿಟಿ ನೋಡಿ ಅದಕ್ಕೆ ಸರಿಯಾಗಿ ನಾವು ಹುಳಿ ನೀರು ತೆಕ್ಕೊಳ್ತಾ ಇದ್ದೇನೆ. ಅದಕ್ಕೆ ಮತ್ತು ನೀರಲ್ಲ, ಸಾರಲ್ಲ ಇದು, ಹಾಗೆ ಎಷ್ಟು ಬೇಕೋ ನೋಡಿ ಅಷ್ಟು ನೀರನ್ನು ಕೂಡ ಮಿಕ್ಸ್ ಮಾಡ್ತಾ ಇದ್ದೇನೆ ನಾನು. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಸಣ್ಣ ಗಾತ್ರದ ಬೆಲ್ಲವನ್ನು ಕೂಡ ಹಾಕ್ತಾ ಇದ್ದೇನೆ ನೋಡಿ. ಈಗ ಇದನ್ನು ಕುದಿಲಿಕ್ಕೆ ಬಿಡಬೇಕು. ಈಗ ನೋಡಿ ಚೆನ್ನಾಗಿ ಕುದೀತಾ ಉಂಟು ನೋಡಿ.
ಈ ಸಾರನ್ನು ಮತ್ತೊಂದು ರೀತಿಯಲ್ಲಿ ಕೂಡ ಮಾಡಲಿಕ್ಕಾಗ್ತದೆ, ಈ ರೀತಿಯಾಗಿ ಕೂಡ ಮಾಡಲಿಕ್ಕಾಗ್ತದೆ. ಮತ್ತೊಂದು ರೀತಿ ಹೇಗೆ ಅಂದರೆ, ಸೊಪ್ಪನ್ನು ಕೊಚ್ಚಿ ಅದಕ್ಕೆ ಉಪ್ಪು, ಹುಳಿ, ಮೆಣಸಿನ ಹುಡಿ ಎಲ್ಲ ಹಾಕಿ ಕುದಿಸುವುದು, ಆಮೇಲೆ ಒಗ್ಗರಣೆ ಕೊಡುವುದು, ಆ ರೀತಿ ಕೂಡ ಮಾಡಲಿಕ್ಕಾಗ್ತದೆ ನೋಡಿ. ಇದು ಚೆನ್ನಾಗಿ ಕುದ್ದು ಟೇಸ್ಟ್ ಎಲ್ಲ ನೋಡಿದ್ರಾಯ್ತು ಹೇಗೆ ಉಂಟು ಅಂತ. ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಬ್ಯಾಲೆನ್ಸ್ ಆಗಿರಬೇಕು. ಈಗ ನೋಡಿ ಸಾರು ರೆಡಿಯಾಗಿದೆ. ಸ್ಟವನ್ನು ಆಫ್ ಮಾಡಿಕೊಳ್ತಾ ಇದ್ದೇನೆ ನಾನು. ನೋಡಿ ಸಾರು ಸಿದ್ಧ.
ಗಾಯ್ಸ್, ಇವತ್ತು ಸಾಂಬ್ರಾಣಿ ಸಾರು. ಆಹಾ, ಸೂಪರ್ ಸೂಪರ್, ಟಾಪ್ ಕ್ಲಾಸ್. ಕೆಲವೊಮ್ಮೆ ನೈಟಿಗೆಲ್ಲ ಹೀಗೆ ಮಾಡಿ ತಿನ್ಬೇಕು, ಸೂಪರ್ ಆಗ್ತದೆ. ಅವಾಗವಾಗ ನೆನಪಾದಾಗ ಮಾಡ್ಲಿಕ್ಕೆ ಹೇಳಿ ಉಂಟು, ಈ ಥರದ್ದು ಒಳ್ಳೇದಾಗ್ತದೆ ಅಂತ. ಫಸ್ಟ್ ಕ್ಲಾಸ್ ಉಂಟು ಮಾತ್ರ, ಸೂಪರ್. ನೀವು ಸಹ ಒಂದು ಈ ಥರ ಒಂದು ಸಾರು ಮಾಡಿ ತಿಂದು ನೋಡಿ, ಸೂಪರ್ ಉಂಟು, ಫಸ್ಟ್ ಕ್ಲಾಸ್ ಆಗ್ತದೆ. ಕಮೆಂಟಲ್ಲಿ ಹಾಕಿ ಹೇಗೆ ಆಯಿತು ಮಾಡಿದ ಮೇಲೆ. ಇಷ್ಟ ಆದರೆ ಲೈಕ್ ಮಾಡಿ.